ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡ್ರಿ, ಹೊಸ ಹೊಸ ಬ್ಲೌಸ್ ಪೀಸ್ ಬಂದಿದೆ. ಫಂಕ್ಷನ್ ಇದಕ್ಕೆಲ್ಲ ಮನೆಗೆ ಬಂದಿರೋರ್ಗೆ, ಗೆಸ್ಟ್ಗಳಿಗೆಲ್ಲ ಕೊಡ್ಬೋದು.
ವರಮಹಾಲಕ್ಷ್ಮಿ.
ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರೋರ್ ಗೆಸ್ಟ್ ಎಲ್ಲ ಕೊಡ್ಬೋದು. ಬರೀ ಟ್ವೆಂಟಿ ಫೈವ್ ರುಪೀಸ್, ಬರೀ ಇಪ್ಪತ್ತೈದು ರೂಪಾಯಿ. ನೋಡ್ರಿ, ಯಾವ್ದಾರು ತಗೋಬೋದು. ನೋಡ್ರಿ, ಕಲರ್ಸ್ ನೋಡ್ರಿ ಹೆಂಗಿದೆ. ಬರೀ ಇಪ್ಪತ್ತೈದು ರೂಪಾಯಿ. ನೋಡ್ರಿ, ಒಂದು ಪೀಸ್ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಎಷ್ಟು ಬೇಕಾದ್ರೂ ಕೊಡ್ತೀವಿ. ನೋಡ್ರಿ, ಕ್ವಾಲಿಟಿ ಚೆನ್ನಾಗಿದೆ, ಹೊಲಿಸ್ಕೊಳ್ಳಬಹುದು, ಆ ಥರ ಇದೆ ಕ್ವಾಲಿಟಿ. ನೋಡ್ರಿ ನೋಡಿ, ಕ್ವಾಲಿಟಿನೇ ಚೆನ್ನಾಗಿದೆ. ಒಂಥರ ಗೆಸ್ಟ್ಗಳಿಗೆಲ್ಲ ಕೊಡ್ಬೋದು. ಕ್ವಾಲಿಟಿ ಚೆನ್ನಾಗಿದೆ. ಒನ್ ಮೀಟ್ರ್ ಒನ್ ಮೀಟ್ರ್ ಬರ ಬರುತ್ತೆ. ದಪ್ಪ ಇರೋರ್ಗೂ ಆಗುತ್ತೆ. ಉದ್ದ ತೊಗೊಳ್ಬೇಕಾದ್ರೂ ಹೊಲಿಸ್ಕೋಬೋದು. ಬನ್ನಿ, ಬೆಂಗಳೂರು ಟೆಕ್ಸ್ಟೈಲ್ ವಿಸಿಟ್ ಕೊಡಿ. ಇನ್ನೂ ಇದೇ ಥರ ತುಂಬ ಆಫರ್ ಬಿಟ್ಟಿದ್ದೀವಿ. ಶ್ರಾವಣ ಹಬ್ಬದ ಪ್ರಯುಕ್ತ ಎಲ್ಲ ಆಫರ್ಗಳು ಬಿಟ್ಟಿದ್ದೀವಿ. ಬಂದು ತೊಗೊಂಡೋಗ್ರಿ, ಚೆಕ್ ಮಾಡಿ ತೊಗೊಂಡೋಗ್ರಿ.